ಕೆಲವೊಂದು ಪ್ರೀತಿ ಹೇಗಂದ್ರೆ ಹುಡುಗಿ ನಮ್ಮನ್ನ ಬಿಟ್ಟೋದ್ರೂ ಆಕೆಯನ್ನ ಮಾತ್ರ ಮರೆಯೋದಿಲ್ಲ ಹುಡುಗರು. ಇದೀಗ ಅಂತಹದ್ದೇ ಒಂದು ಸ್ಟೋರಿಯನ್ನ ನಿಮ್ಮ ಕಣ್ಮುಂದೆ ಇಡುವ ಪ್ರಯತ್ನವನ್ನ ಮಾಡ್ತೀನಿ. ಈತನದ್ದು ಹುಚ್ಚು ಪ್ರೀತಿಯೋ ಅಥವಾ ಸೆಳೆತಾನೋ ಅದನ್ನ ನೀವೇ ಡಿಸೈಡ್ ಮಾಡಿ. ಈ ಫೋಟೋದಲ್ಲಿರೋರು ನಿಮ್ಗೆಲ್ಲ ಗೊತ್ತೇ ಇರ್ತಾರೆ. Dileep ಕರ್ನಾಟಕದ ಜನತೆ ನನ್ನ ಪ್ರೀತಿ ಉಳಿಸಿ, ನನ್ನನ್ನ ಉಳಿಸಿ ಅಂತೆಲ್ಲ ಆಗಾಗ ಆ ಹುಡುಗಿಯ ಹೆಸರನ್ನ ಬಳಸ್ಕೊಂಡು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ. ಇವರು ಮೂಲತಃ ಮೈಸೂರಿನ ಭೂತನಹಳ್ಳಿಯವರು. ಇವರ ಲವ್ವರ್ ಕೂಡ ಮೈಸೂರು ಜಿಲ್ಲೆಯ ಬಸ್ಲಾಪುರದವರು. Dileep ಮನೆಯಿಂದ ಆ ಹುಡುಗಿ ಮನೆಗೆ ಜಸ್ಟ್ ಹದಿಮೂರು ಕಿಲೋಮೀಟರ್ ದೂರ ಇದೆ. ಇವರಿಬ್ಬರಿಗೂ ಪ್ರೀತಿಯಾಗಿತ್ತು. ಬೆಂಗಳೂರಿನಲ್ಲೇ ಒಟ್ಟಿಗೆ ತಿರುಗಾಡಿ ಫೋಟೋ ವಿಡಿಯೋಗಳನ್ನ ಕೂಡ ಕ್ಲಿಕ್ ಮಾಡಿಕೊಂಡಿದ್ರು. ಆದ್ರೆ ಹುಡುಗಿಯ ಚಿಕ್ಕಪ್ಪನಿಗೆ ಇದೆಲ್ಲ ಗೊತ್ತಾಗಿ ಇವರಿಬ್ಬರ ಪ್ರೀತಿಯನ್ನ ದೂರ ಮಾಡಿದ್ದಾರೆ. ಆಕೆ ಕೂಡ ಈತನ ಜೊತೆ ಮಾತಾಡ್ತಿಲ್ಲ. ಆದ್ರೆ Dileep ಮಾತ್ರ ತನ್ನ ಪ್ರೀತಿಯನ್ನ ಬಿಟ್ಟು ಕೊಡಲು ತಯಾರಿಲ್ಲ. ಆಕೆಗೆ ಎಂಗೇಜ್ಮೆಂಟ್ ಆದ್ರೂ ಕೂಡ ನನಗೇ ಬೇಕು, ನನ್ನ ಹುಡುಗಿ ಅಂತ ಹಂಬಲಿಸ್ತಿದ್ದಾನೆ. ಹಾಗೂ ಆಕೆಯ ಜೊತೆಗಿನ ಪರ್ಸನಲ್ ಫೋಟೋಗಳನ್ನ ಕೂಡ ಶೇರ್ ಮಾಡಿಕೊಳ್ತಿದ್ದಾನೆ. ಇವರಿಬ್ಬರ ಫೋಟೋಗೆ ಪೇಜ್ಗಳು ಕೂಡ ಇದೆ. ಈ ರೀತಿ ಹುಡುಗಿರ ಫೋಟೋಗಳನ್ನ ಮಿಸ್ಯೂಸ್ ಮಾಡೋದು not good. ಆದ್ರೆ ಈತ ಮಾತ್ರ ಫೋಟೋಸ್ ನ ಶೇರ್ ಮಾಡಿಕೊಂಡು ಆಕೆ ಬೇರೆಯವರನ್ನ ಮದ್ವೆ ಆಗ್ಬಾರ್ದು ಅಂತ ಈ ರೀತಿ ಮಾಡ್ತಿದ್ದಾನೆ. ಇಲ್ಲಿ ನನಗನ್ಸಿದ್ದು ಆ ಹುಡುಗ ಅಷ್ಟೊಂದು ಆ ಹುಡುಗಿನ ಪ್ರೀತಿ ಮಾಡ್ತಿದ್ದಾನೆ, ಇವರಿಬ್ಬರ ಫೋಟೋಸ್ ಕೂಡ ವೈರಲ್ ಆಗಿದೆ. ಹೇಗಿರುವಾಗ ಆ ಹುಡುಗಿ ಬೇರೆ ಮದ್ವೆ ಆದ್ರೆ ಅವಳ ಲೈಫ್ ನಿಜವಾಗ್ಲೂ ಕೂಡ ಚೆನ್ನಾಗಿರುತ್ತಾ? ಆ ಹುಡುಗ ಈ ಫೋಟೋಗಳನ್ನ ನೋಡಿದ್ರೆ ನಿಜ ಸುಮ್ನಿರ್ತಾನಾ? ಸುಮ್ನೆ ಆ ಹುಡುಗಿ ಜೀವನ ಹಾಳ್ ಮಾಡೋ ಬದಲು ಇವನಿಗೆ ಕೊಟ್ಟು ಮದ್ವೆ ಮಾಡ್ಬೋದು ಅಲ್ವಾ? ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ.